ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel Arogyada aduge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ಬನ್ನಿ, ಇವತ್ತು ನಾನು ಮಾಡ್ತಾ ಇರುವಂತಹ ಒಂದು ವಿಶೇಷವಾದಂತಹ ಸಾಂಪ್ರದಾಯಿಕ ಶೈಲಿಯಲ್ಲಿ ನಾನು ಗಸಗಸೆ ಪಾಯಸನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಗಸಗಸೆ ಪಾಯಸ ಅಂದರೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟ, ಹಾಗೆಯೇ ತುಂಬಾ ರುಚಿಯಾಗಿರುತ್ತೆ. ರುಚಿ ಜೊತೆಯಲ್ಲಿ ಆರೋಗ್ಯದ ಅಭಿವೃದ್ಧಿ ಕೂಡ ಈ ಒಂದು ಗಸಗಸೆ ಪಾಯಸದಲ್ಲಿ ತುಂಬಾ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮಿಸ್ ಮಾಡಬೇಡಿ. ಹಾಗೆಯೇ ಸ್ಕಿಪ್ ಮಾಡ್ದೇನೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಗಸಗಸೆ ಪಾಯಸಕ್ಕೆ ನಾನಿಲ್ಲಿ 1 ಕಪ್ಪು ನಾನು ಹಸಿ ತೆಂಗಿನಕಾಯಿ ಇಲ್ಲಿ ಬಳಸ್ತಾ ಇದ್ದೀನಿ. ಆದಷ್ಟು ಫ್ರೆಶ್ ಆಗಿರೋದನ್ನು ಬಳಸಿ. ಹಾಗೆ ನೀವೇನಾದರೂ ಫ್ರಿಜ್ಜಲ್ಲಿ ಇಟ್ಟಿದ್ರೆ ತೆಗೆದುಬಿಟ್ಟು 1 ಅವರು ನೀರಲ್ಲಿ ಇಟ್ಬಿಟ್ಟು ನಂತರ ಬಳಸೋದು ತುಂಬಾ ಒಳ್ಳೆಯದು. ಹಾಗೆ 4 ಪೀಸು ಏಲಕ್ಕಿನ ನಾನಿಲ್ಲಿ ಬಳಸ್ತಾ ಇದ್ದೀನಿ, ಫ್ಲೇವರ್ಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ 1 ಕಪ್ಪು ನಾನಿಲ್ಲಿ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ತುಪ್ಪನ ಬಳಸ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನು ನಾನು ಗಸಗಸೆನ ಇಲ್ಲಿ ಬಳಸ್ತಾ ಇದ್ದೀನಿ. ಮತ್ತು ಮುಖ್ಯವಾದ ಒಂದು ವಿಚಾರ ಸ್ನೇಹಿತರೆ, ಗಸಗಸೆನ ಆದಷ್ಟು ಒಳ್ಳೆ ಕ್ವಾಲಿಟಿದು ಬಳಸಿ. ಯಾಕಂದರೆ ಗಸಗಸೆನಲ್ಲಿ ಕೆಲವೊಂದು ಕಲ್ಲುಗಳಿರುತ್ತೆ, ಹಾಗೆಯೇ ಅಷ್ಟು ಒಳ್ಳೆಯದಲ್ಲ ನಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ. ಹಾಗಾಗಿ ಒಳ್ಳೆ ಕ್ವಾಲಿಟಿನಲ್ಲಿ ಇರುವಂತಹ ಗಸಗಸೆನ ನೀವಿಲ್ಲಿ ಬಳಸೋದು ತುಂಬಾ ಒಳ್ಳೆಯದು. ಹಾಗೆಯೇ ನಾನಿಲ್ಲಿ ಬಾದಾಮಿನ ಒಂದು 10ನ ಒಂದು ಅರ್ಧ ಗಂಟೆ ಹಿಂದೆನೆ ನಾನು ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಈ ರೀತಿ ನಾವು ನೆನೆಸಿಟ್ಬಿಟ್ಟು ನಾವು ಮಾಡೋದ್ರಿಂದ ಗಸಗಸೆ ಪಾಯಸ ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆಯೇ ಬಾದಾಮಿ ಜೊತೆಯಲ್ಲಿ ಗೋಡಂಬಿ ಕೂಡ ಒಂದು 4-5 ನೆನೆಸಿಟ್ಬಿಟ್ಟು ನೀವು ಅದನ್ನು ಕೂಡ ಇಲ್ಲಿ ಬಳಸ್ಕೊಳ್ಬೋದು. ನಾನಿಲ್ಲಿ ಬಳಸ್ತಾ ಇಲ್ಲ. ಹಾಗೆಯೇ ಬಾದಾಮಿ ಪಿಸ್ತಾ ಸ್ವಲ್ಪ ನಾನು ಬಳಸ್ತಾ ಇದ್ದೀನಿ. ಹಾಗೆಯೇ ನೋಡಿ, ಅಕ್ಕಿ ನಾವು ಡೈಲಿ ಯೂಸ್ ಮಾಡ್ತೀವಲ್ಲ, ಆ ಅಕ್ಕಿನ ನಾನಿಲ್ಲಿ ತೊಳೆದ್ಬಿಟ್ಟು ಜಸ್ಟ್ ನಾನು ಒಂದು 10 ನಿಮಿಷದ ಹಿಂದೆ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನು ನಾನಿಲ್ಲಿ ಒಣ ದ್ರಾಕ್ಷಿನ ಬಳಸ್ತಾ ಇದ್ದೀನಿ. ನೀವು ಗೋಡಂಬಿನೂ ಕೂಡ ಇಲ್ಲಿ ಬಳಸ್ಕೊಳ್ಬೋದು. ನಾನಿಲ್ಲಿ ಒಂದು 4ರಿಂದ 5 ಟೇಬಲ್ ಸ್ಪೂನು ನಾನು ಗಸಗಸೆನ ಇವಾಗ ಪ್ಯಾನಿಗೆ ಹಾಕಿಬಿಟ್ಟು ಜಸ್ಟ್ ಇದನ್ನು 1 ನಿಮಿಷದವರೆಗೂ ನಾವು ಇದನ್ನು ಹುರ್ಕೊಂಡ್ರೆ ಸಾಕಾಗುತ್ತೆ. ಆದಷ್ಟು ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ, ಮತ್ತು ತುಂಬಾ ಇದನ್ನು ನಾವು ಜಾಸ್ತಿನೂ ಫ್ರೈ ಮಾಡೋ ಅಗತ್ಯ ಇಲ್ಲ. ಹಾಗೆ ಈ ಗಸಗಸೆನಲ್ಲಿ ಏನೆಲ್ಲ ಒಂದು ಹೆಲ್ತಿಯಾದಂತಹ ಒಂದು ಬೆನಿಫಿಟ್ಸ್ ಇದೆ ಅಂತ ನೋಡೋಣ ಬನ್ನಿ. ಇದರಲ್ಲಿ ವಿಟಮಿನ್ ಸಿ ತುಂಬಾ ಇದೆ, ಹಾಗೆಯೇ ಕ್ಯಾಲ್ಶಿಯಂ ಕೂಡ ಹೇರಳವಾಗಿದೆ ಈ ಒಂದು ಗಸಗಸೆನಲ್ಲಿ. ಇವಾಗ ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಈಗ ನಾನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡಿದ್ದೀನಿ. ನಂತರ ನಾನು ಇದಕ್ಕೆ ಇವಾಗ ತೆಂಗಿನಕಾಯಿ ಹಾಗೆಯೇ ಏಲಕ್ಕಿನ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ನೆನೆಸಿ ಇಟ್ಕೊಂಡಿರುವಂತಹ ಅಕ್ಕಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಬಾದಾಮಿ ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನೀವು ಇದ್ರ ಜೊತೆಯಲ್ಲಿ ಬೇಕಾದರೆ ಗೋಡಂಬಿ ಕೂಡ ಒಂದು 4-5 ನೀವಿಲ್ಲಿ ಹಾಕ್ಕೊಳ್ಬೋದು. ಹಾಗೆಯೇ ಇದಕ್ಕೆ ನೀರನ್ನ ಸೇರಿಸಿ ನಾವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾವು ಇದನ್ನು ನುಣ್ಣಗೆ ನಾವು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ಕ್ರೀಮಿ ಥರ ಬರಬೇಕು, ತುಂಬಾ ಚೆನ್ನಾಗಿ ಬರುತ್ತೆ ಆವಾಗ ಪಾಯಸ.
ನೋಡಿ, ಕೈನಲ್ಲೂ ಸಹ ತೋರಿಸ್ತೀನಿ. ನೋಡಿ, ಬೆರಳಲ್ಲಿ ಈ ಥರ ನಾವು ಈ ಥರ ಅಂದರೆ ನೋಡಿ ಈ ಥರ ನುಣ್ಣಗೆ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಅದು ರೆಡಿ ಆಗಿದೆ. ನಂತರ ನೋಡಿ, ಈ ಕಡೆ ಒಂದು ಪಾತ್ರೆಗೆ ನಾನಿವಾಗ 1 ಟೇಬಲ್ ಸ್ಪೂನು ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿವಾಗ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ, ಹಾಗೆಯೇ ಬಾದಾಮು, ಹಾಗೆ ಪಿಸ್ತಾ. ಇದ್ರ ಜೊತೆಯಲ್ಲಿ ನೀವು ಗೋಡಂಬಿ ಕೂಡ ಇಲ್ಲಿ ಹಾಕ್ಕೊಳ್ಬೋದು. ಜಸ್ಟ್ ಇದನ್ನು 1 ನಿಮಿಷ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ಆ ಗಸಗಸೆನಲ್ಲಿ ಮೆಗ್ನೀಷಿಯಂ ಕೂಡ ತುಂಬಾ ಇದೆ. ಹಾಗೆಯೇ ವಿಟಮಿನ್ B6 ಇರೋದ್ರಿಂದ ಕೂಡ ನಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಹಾಗೆ ಮುಖ್ಯವಾಗಿ ಈ ಒಂದು ನಾವು ಗಸಗಸೆನ ನಾವು ಶಕ್ತಿಶಾಲಿ ಧಾನ್ಯ ಅಂತ ಕೂಡ ಕರಿತೀವಿ. ಹಾಗೆಯೇ ಸೂಕ್ಷ್ಮ ತತ್ವಗಳು ಕೂಡ ಇದರಲ್ಲಿ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಈಗ ಫ್ರೈ ಮಾಡ್ಕೊಂಡಿದ ನಂತರ ಅದನ್ನು ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ದೀನಿ. ನಂತರ ಇವಾಗ ಇನ್ನೊಂದು ಪಾತ್ರೆಗೆ ನಾನು 1 ಕಪ್ಪು ನಾನಿಲ್ಲಿ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಕಪ್ಪಿಗೆ ನಾನು ಇದೇ ಕಪ್ಪಲ್ಲಿ 3 ಕಪ್ಪು ನಾನಿಲ್ಲಿ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ನಾನು ಇದನ್ನು ಒಂದು 2ರಿಂದ 3 ನಿಮಿಷ ನಾನು ಇದನ್ನು ಕರಗಿಸ್ಕೊಳ್ತೀನಿ. ಪಾಕ ಏನೂ ಮಾಡ್ಕೊಳ್ಳೋದಿಲ್ಲ. ಹಾಗೆಯೇ ನಾನಿಲ್ಲಿ ಮೀಡಿಯಮ್ಮು ನಾನು ಸ್ವೀಟ್ನ ಮಾಡ್ತಾ ಇರೋದು, ಅಂದರೆ ತುಂಬ ಜಾಸ್ತಿನೂ ನಾನಿಲ್ಲಿ ಸ್ವೀಟ್ನ ಮಾಡ್ತಾ ಇಲ್ಲ. ತುಂಬ ಸಿಹಿ ಇಷ್ಟಪಡೋರಾದರೆ ಇನ್ನೂ ಒಂದು 3ರಿಂದ 4 ಟೇಬಲ್ ಸ್ಪೂನು ನೀವಿಲ್ಲಿ ಬೆಲ್ಲನ ಕೂಡ ಬಳಸ್ಬೋದು. ಹಾಗೆಯೇ ಬೆಲ್ಲ ನಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ಕ್ಯಾಲ್ಶಿಯಮ್ಮು ಬೆಲ್ಲದಲ್ಲಿ ತುಂಬಾ ಇದೆ ಅಂತ ಹೇಳ್ಬೋದು. ಹಾಗೆಯೇ ರಕ್ತಹೀನತೆ ಇರೋರು ಸಹ ಈ ಒಂದು ಬೆಲ್ಲನ ನಾವು ಬಳಸಿ ನಾವು ಡೈಲಿ ನಾವು ತಿನ್ನೋದ್ರಿಂದ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಲಾಭ. ಹಾಗೆ ಈ ಪಾಯಸಕ್ಕೆ ಮುಖ್ಯವಾಗಿ ಈ ಒಂದು ಬೆಲ್ಲನೇ ನಾವು ಬಳಸಿ ಮಾಡೋದ್ರಿಂದ ತುಂಬಾ ರುಚಿಕರವಾಗಿರುತ್ತೆ. ಹಾಗೆ ನೋಡಿ, ಕುದಿ ಬರ್ತಾ ಇದೆ. ಇವಾಗ ನಾನು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ನಾವು ಅದೇ ಪಾತ್ರೆಗೇನೆ ಇವಾಗ ನೋಡಿ ನಾನು ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ತುಂಬ ಕಲ್ಲು ಕಸ ಕಡ್ಡಿ ಇರುತ್ತೆ, ಹಾಗಾಗಿ ನಾವು ಶೋಧಿಸ್ಕೊಂಡು ಮಾಡೋದು ತುಂಬ ಒಳ್ಳೆಯದು. ನೋಡಿ, ಇವಾಗ ನಾನು ಶೋಧಿಸ್ಕೊಂಡಿದ ನಂತರ ಇವಾಗ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂತಹ ಇವಾಗ ಪೇಸ್ಟನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಜಸ್ಟ್ ಇದನ್ನು ಒಂದು ಮಿಕ್ಸ್ ಕೊಡ್ತಾ ಇದ್ದೀನಿ. ನಂತರ ಇವಾಗ ನಾನು ರುಬ್ಬಿದ್ನಲ್ವ, ಅದೇ ಜಾರಿಗೆನೆ ಈಗ ಸ್ವಲ್ಪ ನಾನು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಇವಾಗ ಈ ಟೈಮಲ್ಲಿ ಹಾಕ್ಕೊಳ್ತೀನಿ. ನೋಡ್ತಾ ಇದ್ದೀರಾ ಕನ್ಸಿಸ್ಟೆನ್ಸಿ ಒಂದು ಸ್ವಲ್ಪ, ಯಾಕಂದರೆ ನಾವು ಅಕ್ಕಿನ ಸೇರಿಸಿರೋದ್ರಿಂದ ಹಾಗೆಯೇ ಬಾದಾಮಿ ಕೂಡ ಸೇರಿಸಿರೋದ್ರಿಂದ ತೆಂಗಿನಕಾಯಿ ಇದೆಲ್ಲ ಸೇರಿಸಿರೋದ್ರಿಂದ ಪಾಯಸ ಗಟ್ಟಿಯಾಗುತ್ತೆ. ಹಾಗಾಗಿ ನೀರನ್ನು ನೀವಿಲ್ಲಿ ಎಷ್ಟು ಬೇಕಾದರೂ ಬಳಸ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದು ನಾನು ಫಸ್ಟು ತೋರಿಸಿದ್ದು 4 ಕಪ್ಪು, ಈಗ 1 ಕಪ್ಪು. ಟೋಟಲಿ ನಾನಿಲ್ಲಿ ಒಂದು 4ರಿಂದ 5 ಕಪ್ಪು ನಾನಿಲ್ಲಿ ನೀರನ್ನ ಬಳಸಿದ್ದೀನಿ ಇಲ್ಲಿ. ಆವಾಗ ಕನ್ಸಿಸ್ಟೆನ್ಸಿ ಪಾಯಸದ್ದು ಕರೆಕ್ಟಾಗಿ ಬರುತ್ತೆ. ಹಾಗೆ ಇದನ್ನು ನಾವು ಜಸ್ಟ್ ಮಿಕ್ಸ್ ಮಾಡ್ತಾನೆ ಇರಬೇಕು ಒಂದು 2ರಿಂದ 3 ನಿಮಿಷ ಕೈ ಬಿಡದೇನೆ. ಹಾಗೆಯೇ ಲೋ ಫ್ಲೇಮಲ್ಲಿ ಮಾಡೋದು ತುಂಬಾ ಒಳ್ಳೆಯದು, ಹೈ ಫ್ಲೇಮಲ್ಲಿ ಖಂಡಿತ ಮಾಡಬೇಡಿ. ಹಾಗೆ ಗಸಗಸೆ ನಮ್ಮ ಒಂದು ಆರೋಗ್ಯ ದೃಷ್ಟಿಯಿಂದ ಏನೆಲ್ಲ ಒಂದು ಪ್ರಯೋಜನಕಾರಿ ಅಂತ ನೋಡೋದಾದರೆ, ಇದು ಕೆಮ್ಮಿಗೆ ಹಾಗೆಯೇ ಶೀತಕ್ಕೆ ಹಾಗೆಯೇ ಅಲರ್ಜಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಹಾಗೆಯೇ ಕಫ ಏನಾದರೂ ಆಗಿದ್ದರೆ ಈ ಒಂದು ಗಸಗಸೆ ಪಾಯಸನ ನಾವು ದಿನದಲ್ಲಿ ಒಂದೆರಡು ಬಾರಿ ಆದರೂ ಕುಡಿಯೋದ್ರಿಂದ ಬೇಗನೆ ಶಮನ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಶ್ವಾಸಕೋಶಗಳಿಗೆ ಸಂಬಂಧಿತ ಏನೇ ಒಂದು ಹೆಲ್ತ್ ಇಶ್ಯೂಸ್ ಆದರೂ ಕೂಡ ಈ ಒಂದು ಗಸಗಸೆ ನಮ್ಮ ಒಂದು ಹೆಲ್ತ್ಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆಯೇ ನೋಡಿ, ಇವಾಗ ಪಾಯಸನ ನಾನು ಜಸ್ಟ್ ಒಂದು ಗ್ಯಾಪ್ನ ಬಿಟ್ಟು ಒಂದು 2-3 ನಿಮಿಷ ಹಾಗೆ ಮುಚ್ಚಿಟ್ಟಿದ್ದೆ. ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಜಸ್ಟ್ ಇದು ಒಂದು ಕುದಿ ಬಂದರೆ ಸಾಕು, ಇದನ್ನು ನಾವು ಹೆಚ್ಚೊತ್ತು ನಾವು ಕುದಿಸೋ ಅಂಥ ಅವಶ್ಯಕತೆ ಇಲ್ಲ. ಈಗ ನಾನು ಇದನ್ನು ಜಸ್ಟ್ ಒಂದು 5 ನಿಮಿಷ ನಾನು ಇದನ್ನು ಕೂಲ್ ಆಗೋದಕ್ಕೆ ಹಾಗೆ ಬಿಡ್ತಾ ಇದ್ದೀನಿ. ಯಾಕಂದರೆ ನಾವು ಸಡನ್ಲಿ ಸರ್ವ್ ಮಾಡ್ಕೊಳ್ಳೋದು ಬೇಡ, ಯಾಕಂದರೆ ಇದು ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ನಾವು ಮುಚ್ಚಿಟ್ಟು ನಾವು ಸರ್ವ್ ಮಾಡ್ಕೊಳ್ಳೋದ್ರಿಂದ ಮತ್ತಷ್ಟು ರುಚಿ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ 5 ನಿಮಿಷ ಆಗಿದೆ. ಈಗ ನಾನು ಇದನ್ನು ನೋಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಯಾರಿಗೆಲ್ಲ ನಿದ್ರೆ ಹೀನತೆ ಇರುತ್ತೆ, ಖಂಡಿತವಾಗ್ಲೂ ನೈಟ್ ಟೈಮಲ್ಲಿ ಒಂದು ಗ್ಲಾಸು ನೀವು ಗಸಗಸೆ ಪಾಯಸನ ಕುಡಿದು ಮಲ್ಕೊಳ್ಳೋದ್ರಿಂದ ಒಂದು ಒಳ್ಳೆ ನಿದ್ದೆ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೋಡಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ಪಾಯಸದ್ದು. ಗಸಗಸೆ ಪಾಯಸಕ್ಕೆ ಆದಷ್ಟು ಬೆಲ್ಲನ ಬಳಸಿ ನೀವು ಮಾಡೋದ್ರಿಂದ ತುಂಬಾ ರುಚಿಕರ ಹಾಗೆಯೇ ಆರೋಗ್ಯಕ್ಕೆ ತುಂಬ ಲಾಭ ಅಂತ ಹೇಳ್ಬೋದು. ಬಿಸಿ ಬಿಸಿಯಾದ ಆರೋಗ್ಯಕರವಾದ ಹಾಗೆಯೇ ರುಚಿಕರವಾದಂತಹ ಗಸಗಸೆ ಪಾಯಸ ರೆಡಿಯಾಗಿದೆ. ಈಗ ನಾನು ಸರ್ವಿಂಗ್ ಬೌಲಿಗೆ ಇವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತಹ. ಹಾಗೆಯೇ ಆರೋಗ್ಯ ದೃಷ್ಟಿಯಿಂದ ಗಸಗಸೆ ನಮ್ಮ ಒಂದು ಆರೋಗ್ಯಕ್ಕೆ ಎಷ್ಟೆಲ್ಲ ಲಾಭ ಅಂತ ಕೂಡ ನೀವು ತಿಳ್ಕೊಂಡ್ರಲ್ವ. ಮತ್ತು ಯಾಕೆ ತಡ, ನೀವು ಕೂಡ ಹಬ್ಬಗಳಲ್ಲೂ ಸಹ ಹಾಗೆಯೇ ವಿಶೇಷವಾದಂತಹ ಒಂದು ದಿನಗಳಲ್ಲಿ ಈ ಒಂದು ಗಸಗಸೆ ಪಾಯಸನ ಮಾಡ್ಕೊಳ್ಳಿ. ಹಾಗೆಯೇ ತುಂಬಾ ರುಚಿಯಾಗಿರುತ್ತೆ. ಹಾಗೆ ನಾನಿವಾಗ ಫ್ರೈ ಮಾಡ್ಕೊಂಡಿರೋಂತಹ ಡ್ರೈ ಫ್ರೂಟ್ಸ್ಗಳನ್ನ ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಸರ್ವ್ ಮಾಡ್ಕೊಂಡಿದ್ದಾಗಿದೆ. ಯಾವ ರೀತಿ ಕಾಣಿಸ್ತಾ ಇದೆ ಪಾಯಸ ಅಂತ ಅಂದ್ಬಿಟ್ಟು ಬಾಯಲ್ಲಿ ನೀರು ಬರ್ತಾ ಇದೆಯಾ? ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆಯೇ ನೀವು ಕೂಡ ಈ ಒಂದು ವಿಡಿಯೋನ ನೋಡಿ ನೀವು ಕೂಡ ಒಂದು ಸಲ ರೆಸಿಪಿನ ಟ್ರೈ ಮಾಡಿ, ನಿಮಗಿಷ್ಟ ಆಗೇ ಆಗುತ್ತೆ ಅಂತ ನಾನು ಭರವಸೆನ ಕೊಡ್ತೀನಿ. ಯಾಕೆ ಅಂದರೆ ಅಷ್ಟು ತುಂಬಾ ಸೊಗಸಾಗಿ ತುಂಬಾ ರುಚಿಕರವಾಗಿ ಬಂದಿದೆ ಪಾಯಸ. ಹಾಗೆ ಇವಾಗ ಸರ್ವ್ ಮಾಡ್ಕೊಂಡಿದ್ದಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗೆಯೇ ಮಾಡೋದು ಕೂಡ ತುಂಬಾ ಸುಲಭ, ಕೇವಲ 10 ನಿಮಿಷದಲ್ಲಿ ರೆಡಿ ಆಗುತ್ತೆ. ಹಾಗೆಯೇ ವಿಶೇಷ ದಿನಗಳಲ್ಲಿ ಹಾಗೆಯೇ ದೇವ್ರ ಪೂಜೆಗೆ ನೈವೇದ್ಯಕ್ಕೆ ಇದನ್ನು ನೀವು ಮಾಡ್ಕೊಳ್ಬೋದು ಒಂದು 10 ನಿಮಿಷದಲ್ಲಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇಲ್ಲಿವರೆಗೂ ವಿಡಿಯೋನ ನೋಡೋದಕ್ಕಾಗಿ ಎಲ್ಲರಿಗೂ thank you so much. ಹಾಗೆಯೇ ಮರಿದೇನೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ನ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.